Bharat ಸರ್ಕಾರದ ಸಂಸ್ಕೃತಿ ಸಚಿವಾಲಯ, ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ರಾಷ್ಟ್ರೀಯ ನಾಟಕ ಶಾಲೆ ನವದೆಹಲಿ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಒಂದು ಸಹಯೋಗದಿಂದ ಭಾರತ ರಂಗ ಮಹೋತ್ಸವ ಹಾಗೂ ಈ ರಂಗ ಪರಿಚಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೀನಿ. ನಾನು ಇಲಾಖೆಯ ಕಾರ್ಯದರ್ಶಿಯಾಗಿ ಈ ಒಂದು ಸಂದರ್ಭ ನನಗೆ ಒಂದು ಒದಗಿ ಬಂದಿರೋದು ನನಗೆ ತುಂಬ ಸಂತೋಷದ ವಿಷಯ. ಸುಮಾರು 4ನೇ ವರ್ಷ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಈ ಒಂದು ಅವಕಾಶ ಮೊಟ್ಟ ಮೊದಲನೇದಾಗಿ ಅಂದರೆ ರಂಗಭೂಮಿಗೆ ಸಂಬಂಧಪಟ್ಟಂಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ, ನಮ್ಮ ಇಲಾಖೆ ಕೂಡ ಹೆಮ್ಮೆಯ ವಿಷಯ. ಇವಾಗ ತಾನೇ ಮತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಚಿತ್ತರಂಜನ್ ತ್ರಿಪಾಠಿರವರೇ, ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ್ ಮೂರ್ತಿರವರೇ, ಹಾಗೂ ಈಗ ತಾನೇ ಹಿರಿಯ ನಾಟಕಕಾರರು ಮತ್ತು ಈ ಒಂದು ಉತ್ಸವ ಗೌರವಕ್ಕೆ ಭಾಜನರಾಗಿರುವಂತಹ ಡಾಕ್ಟರ್ HS Shriprakash ರವರೇ, ರಂಗ ನಿರ್ದೇಶಕರಾದಂತಹ ಶ್ರೀ ಬಿ ಸುರೇಶ್ ರವರೇ, ಹಾಗೆ ವೇದಿಕೆ ಮೇಲಿರುವಂತಹ ನಮ್ಮ ಎಲ್ಲ ವಿವಿಧ ಅಕಾಡೆಮಿಯ ಮುಖ್ಯಸ್ಥರಾದಂತಹ ಸನ್ಮಾನ್ಯ ಮುಕುಂದರಾಜ್ರವರೇ, ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು, ಚನ್ನಪ್ಪ ಕಟ್ಟೀರವರು ಕುವೆಂಪು ಭಾಷಾ ಭಾರತೀಯ ಪ್ರಾಧಿಕಾರದ ಅಧ್ಯಕ್ಷರು, ಕಾತಾ ಚಿಕ್ಕಣ್ಣ ಅವರು ಕನಕ ಅಧ್ಯಯನ ಕೇಂದ್ರದ ಅಧ್ಯಕ್ಷರು, ಹಾಗೆಯೇ ನಮ್ಮ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಬೆಂಗಳೂರಿನ ಕೇಂದ್ರದ ನಿರ್ದೇಶಕರಾದಂತಹ ವೀಣಾ ಶರ್ಮಾರವರೇ ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳೇ, ನಮ್ಮ ಜಂಟಿ ನಿರ್ದೇಶಕರಾದಂಥ ಬನಶಂಕರಿರವರೇ, ಹಾಗೆಯೇ ಈ ಒಂದು ನಾಟಕ ಅಕಾಡೆಮಿಯ ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿಯ ರಿಜಿಸ್ಟ್ರಾರ್ ಆದಂಥ ನಿರ್ಮಲಾರವರೇ ಮತ್ತು ಎಲ್ಲ ಗಣ್ಯರೇ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ರಂಗಾಭಿಮಾನಿಗಳೇ ಮತ್ತು ರಂಗಪ್ರೇಮಿಗಳೇ ಮತ್ತು ಮಾಧ್ಯಮದ ಪ್ರತಿನಿಧಿಗಳೇ, ತಮಗೆಲ್ಲರಿಗೂ ಗೊತ್ತಿದೆ, ತಾವು ಕೂಡ ಹಲವಾರು ಜನ ಇಲ್ಲಿ ನಾನು ಬಂದು ನೋಡಿದಾಗ ಈ ಒಂದು ವಾತಾವರಣ, ಯಾಕಂದ್ರೆ ನಾನು ಮುಂಚೆನೂ ಕೂಡ ಈ ಒಂದು ಸ್ಥಳನ ನೋಡಿದ್ದೀನಿ, ನಮ್ಮ ಕಲಾಗ್ರಾಮನ ಬೇರೆ ಸಮಯದಲ್ಲಿ ನೋಡಿದಾಗ ಇಷ್ಟೊಂದು ವೈಭವಪೂರ್ವಕವಾಗಿ ಮತ್ತು ಇಷ್ಟೊಂದು ಜನನಿಬಿಡವಾಗಿ ನಾನು ನೋಡಿರಲಿಲ್ಲ. ಇವತ್ತು ನೋಡಿ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಸರ್ಕಾರ ಎಷ್ಟೊಂದು ಸವಲತ್ತುಗಳನ್ನ ನಿರ್ಮಾಣ ಮಾಡುತ್ತೆ, ಬಟ್ ಸಾರ್ವಜನಿಕರು ಅದರ ಬಳಕೆ ಮಾಡ್ಕೊಳ್ಳದಿದ್ರೆ ಅಥವಾ ಏನು ಉದ್ದೇಶಕ್ಕೆ ಅದನ್ನ ನಿರ್ಮಿಸಲಾಗಿದೆ ಆ ಉದ್ದೇಶ ಪರಿಪೂರ್ಣಗೊಳ್ಳದೇ ಇದ್ರೆ ಅದಕ್ಕೆ ಅರ್ಥ ಬರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ ಇದು ಬೆಂಗಳೂರು ಕೇಂದ್ರದಿಂದ ಸ್ವಲ್ಪ ದೂರ ಇರುವಂತಹ ಸ್ಥಳ, ಸ್ವಲ್ಪ ಅನಾನುಕೂಲತೆ ಅಂತ ಅನ್ಸುತ್ತೆ. ಬಟ್ ಈಗ ತಮಗೆಲ್ಲ ಗೊತ್ತಿದೆ, ಉತ್ತಮವಾದ ಮೆಟ್ರೋ ವ್ಯವಸ್ಥೆ ಎಲ್ಲ ಬರ್ತಾ ಇದೆ. ಸೊ ಈ ಒಂದು ಕೇಂದ್ರ ಇನ್ನೂ ಬೆಳೀಲಿಕ್ಕೆ ತಾವೆಲ್ಲರೂ ಕೂಡ ಈ ರೀತಿ ಭಾಗವಹಿಸಿ ಉತ್ತೇಜನ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ನಮ್ಮ ನಿರ್ದೇಶಕರ ಅಧ್ಯಕ್ಷರು ನಮ್ಮ ನಾಗರಾಜ ಮೂರ್ತಿಯವರು ಹೇಳ್ತಾ ಇದ್ರು, ಯಾವ ರೀತಿ national school of drama director ಅವರು ಹೇಗೆ ಪ್ರೋತ್ಸಾಹ ನೀಡಿ ಈ ಒಂದು ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಲಿಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಏನಿದೆ ಪ್ರತಿ ವರ್ಷ ಕೂಡ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರು ನಗರದಲ್ಲಿ ಆಗಬೇಕು ಅಂತ ಕೂಡ ಆಶಯ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಾವು ಸರ್ಕಾರದ ವತಿಯಿಂದ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೇವೆ. ನಾವು ಕೂಡ ಪ್ರತಿ ವರ್ಷ ಇದಾದ್ರೆ ಒಂದು ರೀತಿಯಲ್ಲಿ ಇದೇ ಸಮಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋದಾದ್ರೆ ಎಲ್ಲರಿಗೂ ಚಿರಪರಿಚಿತವಾಗುತ್ತೆ. ಒಂದು ರೀತಿಯ ಬ್ರ್ಯಾಂಡ್ ಬಿಲ್ಡಿಂಗ್ ಅಂತ ಹೇಳ್ತೀವಲ್ಲ, ಬ್ರ್ಯಾಂಡ್ ನಿರ್ಮಾಣ ಕೂಡ ಆಗುತ್ತೆ. ಮತ್ತೆಲ್ಲರೂ ಕೂಡ ಈ ಒಂದು ಮನೆ ಮಾತಾಗುತ್ತೆ. ಯಾಕಂದ್ರೆ ಹಲವಾರು ಈ ತರದ ಉತ್ಸವಗಳು, ಹಲವಾರು ಈ ತರದ ರಂಗ ಈ ಪ್ರಯೋಗಗಳು ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಸನ್ನಿವೇಶಗಳು ನಡೀತಾ ಇರ್ತದೆ. ಬಟ್ ಯಾವತ್ತೋ ಒಂದ್ಸತಿ ಮಾಡಿ ಅದನ್ನ ಮತ್ತೆ ಪುನಃ ಮಾಡದೇ ಇದ್ರೆ ಅಥವಾ ನೆರವೇರಿಸದೇ ಇದ್ರೆ ಜನರಲ್ಲಿ ಅದ್ರ ಬಗ್ಗೆ ಏನಂತಂದ್ರೆ ನಡೆಯುತ್ತೋ ಇಲ್ವೋ ಅಂತ ಒಂದು ಸಂದೇಹ ಉಳಿಯುತ್ತದೆ. ಬಟ್ ಈ ಒಂದು ತಾರೀಕನ್ನ ಅಥವಾ ದಿನಾಂಕನ ಅಥವಾ ವಾರನ ನಾವು ನಿಗದಿ ಮಾಡಿಕೊಂಡು ಪ್ರತಿ ವರ್ಷ ಕೂಡ ಆಯೋಜನೆ ಮಾಡಿದ್ರೆ ಒಂದು ಒಳ್ಳೆಯ ಅವಕಾಶ ಅಂತ ಅನ್ಕೊಳ್ತೀನಿ. ಎಲ್ಲ ಸಾರ್ವಜನಿಕರಿಗೂ ಕೂಡ ಮತ್ತೆ ರಂಗಪ್ರೇಮಿಗಳಿಗೂ ಕೂಡ ಒಂದು ಅವಕಾಶ ಸಿಕ್ಕದಾಗ್ತದೆ. ಈಗಿನ ಏನು ನಮ್ಮ ದೃಶ್ಯ ಮಾಧ್ಯಮದ ಹಾವಳಿ ಅಥವಾ ಇಂಟರ್ನೆಟ್ ಇರ್ಬೋದು, ಬೇರೆ ಬೇರೆ mass media, audio visual media ಇರುವಂತಹ ಈ ವ್ಯವಸ್ಥೆಯಲ್ಲಿ ರಂಗಭೂಮಿಗೆ ಸ್ವಲ್ಪ ಇತ್ತೀಚೆಗೆ ಇರುವಂತಹ ಪ್ರೋತ್ಸಾಹ ಕಡಿಮೆ ಅಂತಲೇ ಹೇಳಬೇಕು. ಆದರೂ ಕೂಡ ಯಾಕಂದರೆ ರಂಗಭೂಮಿ ಒಂದು ಉತ್ತಮವಾದ ಒಂದು ಕಲಾ ಪ್ರಕಾರ, ಸರ್ಕಾರವೂ ಕೂಡ ಒಂದು ಅಕಾಡೆಮಿನೇ ರಚನೆ ಮಾಡಿ ಇದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ. ಬಟ್ ಈ ಥರ ಕಾರ್ಯಕ್ರಮಗಳ ಮೂಲಕ ನಾವು ಸಾರ್ವಜನಿಕರಿಗೆ ತಲುಪಲಿಕ್ಕೆ ಅವಕಾಶ ಆಗ್ತದೆ, ಮತ್ತು ಸಾರ್ವಜನಿಕರಲ್ಲಿ ಈ ಬಗ್ಗೆ ಆಸಕ್ತಿ ಮೂಡಿಸಲಿಕ್ಕೆ ಕೂಡ ಅವಕಾಶ ಆಗ್ತದೆ. ಯಾಕಂದರೆ ಚಲನಚಿತ್ರ ಮಾಧ್ಯಮ ಎಲ್ಲ ಬರೋ ಪೂರ್ವದಲ್ಲಿ ಬಹುಶಃ ಇದೊಂದೇ ಒಂದು ಅತ್ಯಂತ ಒಂದು ಪ್ರಭಾವವುಳ್ಳಂತಹ ಮಾಧ್ಯಮ ಆಗಿತ್ತು ರಂಗಭೂಮಿ. ಸಮಾಜಕ್ಕೆ ಒಂದು ರೀತಿಯ ಸಂದೇಶವನ್ನು ನೀಡುವಂತಹದ್ದು, ಹಾಗೆಯೇ ಕೂಡ ಈ ಲಿಟ್ರೇಚರ್ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಇದೊಂದು ಮೀಡಿಯಂ ಆಗಿತ್ತು. ಈಗಲೂ ಕೂಡ ಇದೆ. ಬಟ್ ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಅನ್ಸುತ್ತೆ ಕಾಲಕ್ರಮೇಣ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿದೆ. ಇವತ್ತು ಸಾಹಿತ್ಯ ರಚನೆಯಲ್ಲಿ ಇರ್ಬೋದು, ಬೇರೆ ಬೇರೆ ನಾಟಕಗಳ ರಚನೆ ಇರ್ಬೋದು, ಹಾಗೆಯೇ ಜನರಲ್ಲಿ ಕೂಡ ಇದ್ರ ಬಗ್ಗೆ ಒಂದು ಅಭಿಮಾನ ಅಥವಾ ಉತ್ತೇಜನ ನೀಡುವಂತಹ ಅವಕಾಶಗಳು ಕೂಡ ಕಡಿಮೆ ಆಗ್ತಾ ಇದೆ. ಈ ಪ್ರಯತ್ನಗಳ ಮೂಲಕ ಏನು ನಾವು ಇವತ್ತು ಮಾಡ್ತಾ ಇದ್ದೀವಿ ಈ ರೀತಿಯ ಭಾರತ ರಂಗ ಮಹೋತ್ಸವ ಮತ್ತು ರಂಗ ಪರೀಕ್ಷೆ. ವಿಶೇಷ ಅಂತಂದ್ರೆ ನಮ್ಮ ಎಲ್ಲ ಅಕಾಡೆಮಿಗಳು, ನಮ್ಮ ನಾಟಕ ಅಕಾಡೆಮಿ ಅಲ್ಲದೇನೆ ಹಲವಾರು ಅಕಾಡೆಮಿಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಈಗ ಆಲ್ರೆಡಿ ಹೇಳಿದಾಗ ಎಲ್ಲ ಅಧ್ಯಕ್ಷರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ. ಸಾಹಿತ್ಯ ಅಕಾಡೆಮಿ ಇರ್ಬೋದು, ಪ್ರಾಧಿಕಾರ ಪೈಕಿ ನೋಡೋದಾದ್ರೆ ಪುಸ್ತಕ ಪ್ರಾಧಿಕಾರ, ಈ ರೀತಿ ಹಲವಾರು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ಒಂದು ಪರೀಕ್ಷೆಯ ಮೂಲಕ. ಸೊ ರಂಗ ಪರೀಕ್ಷೆಗೆ ಎಲ್ಲ ಬೇರೆ ಬೇರೆ ನಮ್ಮ ಅಕಾಡೆಮಿಗಳವರು ಕೂಡ ಕೈ ಜೋಡಿಸಿ ಇವತ್ತು ಒಂದು ಒಟ್ಟಾಗಿ ಮಾಡುವಂತಹ, ನೆರವೇರಿಸುವಂತಹ ಪ್ರಯೋಗನ ಮಾಡಿದ್ದಾರೆ. ಅವ್ರನ್ನ ಕೂಡ ನಾನು ಈ ಸಮಯದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತೀನಿ. ಒಟ್ಟಾರೆಯಾಗಿ ತಾವೆಲ್ಲರೂ ಇಲ್ಲಿ ಬಂದು ಭಾಗವಹಿಸಲು ತುಂಬಾ ಸಂತೋಷದ ವಿಷಯ. ಸರ್ಕಾರಕ್ಕೂ ಕೂಡ ನಾನು ಕಾರ್ಯದರ್ಶಿಯಾಗಿ ನಾನು ಕೂಡ ತಮ್ಮೆಲ್ಲರ ಒಂದು ಭಾಗವಹಿಸೋದ್ರಿಂದ ತುಂಬಾ ಪ್ರಭಾವಿತಳಾಗಿದ್ದೇನೆ. ನನಗೂ ಕೂಡ ಉತ್ಸಾಹ ಸಿಕ್ಕಿದೆ ಇವತ್ತು. ಇನ್ನು ಮುಂದೆ ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮತ್ತು ಹೆಚ್ಚಿನ ವ್ಯವಸ್ಥೆ, ಇನ್ನೂ ಹೆಚ್ಚಿನ ನಾಟಕ ಪ್ರದರ್ಶನಗಳ ಮೂಲಕ ಈ ಒಂದು ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವು ಕೂಡ ಪ್ರಯತ್ನ ಮಾಡ್ತೇವೆ. ಹಾಗೆಯೇ ಈ ವಿಶೇಷವಾಗಿ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಿಂದಲೂ ಕೂಡ ತಂಡಗಳು ಇವತ್ತು ಭಾಗವಹಿಸ್ತಾ ಇರೋದು, ಅವ್ರಿಗೂ ಕೂಡ ನಾವು ಆಭಾರಿಯಾಗಿದ್ದೇವೆ. ಸಿಂಹಳಿಯಿಂದಲೂ ಮತ್ತು ರಷ್ಯಾದಿಂದಲೂ ಕೂಡ ತಂಡಗಳು ಭಾಗವಹಿಸ್ತಾ ಇರೋದು ತುಂಬ ಒಳ್ಳೆಯ ಒಂದು ನಮಗೆ ಕೂಡ ಏನು ಉತ್ಸಾಹ ಮತ್ತು ಒಳ್ಳೆಯ ಅಂಶ ಅಂತ ಅನ್ಸುತ್ತೆ, ಸಂತೋಷಕರವಾದ ವಿಷಯ. ಎಲ್ಲರೂ ಕೂಡ ಈ ಒಂದು ಉತ್ಸವದ ಪ್ರಯೋಗನ ಪಡ್ಕೋಬೇಕು, ಪ್ರಯೋಜನ ಪಡ್ಕೊಳ್ಬೇಕು, ಭಾಗಿಯಾಗಬೇಕು. ಇದನ್ನು ತಾವು ಈ ಭಾಗಿಯಾಗುವ ಮೂಲಕ ಎಲ್ಲ ರಂಗಭೂಮಿಯಲ್ಲಿರುವಂತಹ ಎಲ್ಲ ಭಾಗವಹಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ, ನಮ್ಮ ನಟರಿಗೂ ಕೂಡ ಎಲ್ಲ ರೀತಿಯಿಂದ ಪ್ರೋತ್ಸಾಹನ ಕೊಡಬೇಕು ಅಂತ ಕೇಳ್ಕೊಳ್ತಾ, ನನಗೆ ಈ ಅವಕಾಶ ಮಾಡಿಕೊಟ್ಟಂತಹ ಮುಖ್ಯವಾಗಿ ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರು ಮತ್ತು ಎಲ್ಲ ತಾವೆಲ್ಲರೂ ಕೂಡ ಈ ಒಂದು ವೇದಿಕೆ ಮಾಡಿಕೊಟ್ಟದಕ್ಕೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.